ಇದು ಮೈನ್ ರೋಡು ಪಾಯಿಂಟು, ಸಿರಾ ರೋಡು ಇದೆ. ರೋಡ್ ಪಾಯಿಂಟು ನೋಡಿ ಸರ್, ಜಮೀನು ರೋಡ್ ಪಾಯಿಂಟು. ಈಗ ನೋಡಿ, ಇದೇ ಜಮೀನು, 5 ಎಕರೆ ಪ್ಲ್ಯಾಟು, ಇದೇ ಜಮೀನು. ಹುಣಸೆ ಮರ ಒಂದು 15 ಹುಣಸೆ ಮರ ಬರ್ತವೆ. ರೋಡ್ ಪಾಯಿಂಟ್ ಇದೆ, ಜನರಲ್ ಪ್ರಾಪರ್ಟಿ. ರೇಟ್ ಬಂದುಬಿಟ್ಟು 25 ಲಕ್ಷ ಹೇಳ್ತಾರೆ, ರೀಸನಬಲ್ ಆಗುತ್ತೆ. 5 ಎಕರೆ ಜನರಲ್ ಪ್ರಾಪರ್ಟಿ. ನೋಡಿ, ಇದೇ ಬದ. ಈಗ ನೋಡಿ, ಇಲ್ಲಿ ಕಾಣಿಸುತ್ತೆ ನೋಡಿ, ಉದ್ದ ಇಲ್ಲ ಜಮೀನು, ಉದ್ದ ಅಗಲ ಇಲ್ಲ ಜಮೀನು, ಉದ್ದ ಐತೆ ಜಮೀನು. ಇದೇ ಪಾಯಿಂಟ್. ಈಗ ಇದೇ ಪಾಯಿಂಟ್. ಜಮೀನು ರೆಡ್ ಸಾಯಿಲು, ಚೆನ್ನಾಗೈತೆ. ಸಿರಾ ಹತ್ರ ಆಗುತ್ತೆ, ಸಿರಾಗೆ 20 ಕಿಲೋಮೀಟ್ರ್. ರೋಡ್ ಪಾಯಿಂಟ್ ಐತೆ, 25 ಲಕ್ಷ ಹೇಳ್ತಾರೆ. ರೆಡ್ ಸಾಯಿಲ್ ಚೆನ್ನಾಗೈತೆ, ಅಲ್ಲೇವರೆಗೂ ಉದ್ದಕ್ಕೈತೆ ಜಮೀನು ನೋಡಿರಿ. ಹೋಗ್ತಾ ಹೋಗ್ತಾ ಉದ್ದ ಆಗುತ್ತೆ, ಬರ್ತಾ ರೋಡಿಗೆ ಅಗಲ ಕಮ್ಮಿ ಇರುತ್ತೆ, ಹೋಗ್ತಾ ಹೋಗ್ತಾ ಉದ್ದ ಜಾಸ್ತಿ. ಆ ತೋಟದವರೆಗೂ ಉದ್ದ ಐತೆ, ಚೆನ್ನಾಗೈತೆ ಜಮೀನು ಮಾತ್ರ. ರೋಡ್ ಪಾಯಿಂಟಿಗೆ ಐತೆ, ಏನು ರೋಡಿಗೆ ಜಾಸ್ತಿ ಇಲ್ಲ, ಅಷ್ಟು ಇರೋದು ಹೇಳ್ಬೇಕು, ಸ್ವಲ್ಪ ಬರುತ್ತೆ ರೋಡಿಗೆ.